ಈ ಕಾಲೇಜ್ ಬಕ್ಕರು ಅಂತೀನಿ, ಇದು ಎಂದನೇ ಬಾತು ಎಲ್ಲಿಂದ ಸುರಾಚಿ ಅನ್ನೋದು ನಾನು ಇಲ್ಲಿ ಸುರುಂಜೇನೆ ಬಾಪಿ. ಪೊನ್ನಂಪೇಟೆ ಕೊಡವ ಸಮಾಜ ಹತ್ರ ಎಜುಕೇಷನ್ ಕೌನ್ಸಿಲ್ ಸ್ಕೂಲ್ ಸ್ಟಾರ್ಟ್ ಮಾಡತ್ತಿ. ಅದಂಗೆ ಸಿ.ಪಿ. ಕುಶಾಲಪ್ಪ ಪೂವಮ್ಮ ದಾನಿಯ ಜಾಗರ್ತಾತು ಆ ಕ್ಯಾಂಪಸ್ ಮಿಡ್ಲ್ ಸ್ಕೂಲ್ ಸ್ಟಾರ್ಟ್ ಮಾಡೋಣ. ಅಂದತ್ರ ಅಧ್ಯಕ್ಷನಾಯ್ತು ನಾನಿಂದು. ಅಲ್ಲತ್ರ ಎಜುಕೇಷನ್ ಕೌನ್ಸಿಲ್ ಅಧ್ಯಕ್ಷನಾಯ್ತು ಚಿರೇಪಂಡ ಕಾಶ್ಯಪ ಇಂಜತ್ತು. ಅಂದ ಉದ್ಘಾಟನೆ ಸಮಾರಂಭಕ್ಕೆ ನಂಗೆ ಬೆಂಗಳೂರು ಕೊಡವ ಸಮಾಜದ ಅಧ್ಯಕ್ಷ ಪಾಂಡಾಡ ಭೀಮೆ ಮಾನ ಮುಖ್ಯ ಬಿಂದು ಆಯ್ತು ತಾಕ್ಚಿಟ್ಟು ನಿಂತು. ಅಂದತ್ರ ಫಸ್ಟ್ ದಾನಿ ಕೊಡಗರ ಚೀಫ್ ಮಿನಿಸ್ಟರ್ ಆಯ್ತು ಇಂಜಂತ ಚಿಪ್ಪುಡ್ರ ಪೂರ್ಣಚನ್ನ ಜ್ಞಾಪಕಾರ್ಥವಾಯ್ತು ಐಂಗ ಮಾಡಂತ ಟ್ರಸ್ಟ್ ನಂಗೆ 1 ಲಕ್ಷ ರೂಪಾಯಿ ತಾತು. ಅಂದು ಬೊಳ್ಳೆ ಪಣ ಬಕ್ಕೊಂಡು ನಿಂತು ಐಂತಲೇ ಮಿಸಸ್ ಎಂ ಪೂರ್ಣಚನು ಕರ್ನಲ್ರ ಮಿಸಸ್ ದಂಡಾಳ ಬಾತು. ಆ ತಾಯಿ ನಂಗಡ ಕೂಡ ಅಂದ ಅಚ್ಚ ಚಾಯ್ತು ಇಂಜಿತ್ತು ಮಧ್ಯಾಹ್ನ ಉಂಡಿತು ಪೋಚಿ ಅಂತ ಅವರು ಹಿಂಗೆಲ್ಲ ಇಪ್ಪಗ ಸಮ್ಮುಖತ್ತು ಪಾಂಡಡ ಭೀಮೇಮೋ ಭರವಸೆ ತಾತು. ಅಂದು ಪಲಾಗ ಗಣಪತಿ ಹೋಮಕ್ಕೆ ನಂಗೆ ಎಲ್ಲ ರೆಡಿ ಆಯ್ತು ಬಾಪಕ ಚೋಡು ಮಾಡ ಚೋಮನೇನಿ ಅವಗಳು ರೂಮ್ ತಾತು ಬಂತು ಕೈ ಪುಡ್ಚಣತು. ನಾನು ಒಂದೊಂದು ನೀ ದಾರ್ ಪನ್ನೋಕಯ್ಯ ನೀಕು 12 ಏಕರ್ ಜಾಗ 5 ಲಕ್ಷ ಖರ್ಚು ದುಡ್ಡು ತಪ್ಪಿ ನಿಂಗೆ ಎತ್ತ ಇಂಜಿನಿಯರಿಂಗ್ ಕಾಲೇಜು ಮೆಡಿಕಲ್ ಕಾಲೇಜು ಮಾಡೋಣ ಆಚೆ ನಾನು ನಂಗೆ ಟ್ರೈ ಮಾಡುವ ಅಂತ. ಚೋಮನೇನೆ ಅನ್ನನೇ ಎಣ್ಣಿತು ಬಂದನಕ್ಕೆ ಪಾಂಡಡ ಭೀಮೇಮೋನ ಬಾಯಿಲ ಬಾತು ನಂಗೆ ಬೆಂಗಳೂರು ಕೊಡವ ಸಮಾಜ ಜ್ಞಾನ ಮಾಡಿತ್ತು ஒரு ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ ಕೊಡಗಲು ಸ್ಥಾಪನೆ ಮಾಡೋದು. ಅದಂಗೆ ನಂಗೆ ಎಜುಕೇಷನ್ ಕೌನ್ಸಿಲ್ ಕುಂಬೆರ ಬೀರಪ್ಪ ಮಾಸ್ಟ ಮಲ್ಯಂಗಡ ದಾದನ ಹಿಂಗಡೆಗೆಲ್ಲ ಐಜಿ ನಾಣಿ ಹಿಂಗಡೆಲ್ಲ ಸಮ್ಮುಖತ್ತು ஒரு ಟೀಮ್ ಕೊಡಗು ಬಾತು. ಆ ಟೀಮ್ ಬಂದದ್ದು ಸೋಮವಾರ ಕುಶಾಲನಗರ ಮಡಿಕೇರಿಯಲ್ಲಿ ಸುತ್ತಂಜಿ ಲಾಸ್ಟ್ ಕಾವೇರಿ ಎಜುಕೇಷನ್ ಸೊಸೈಟಿಗೆ ಬಾತು. ಬಂದಲ್ಲಿ ಬಲ್ಯ ಡಾಕ್ಟರ್ ಚಂಗಪ್ಪ ಡಾಕ್ಟರ್ ಅಧ್ಯಕ್ಷರಾಯ್ತು ಕಾವೇರಿ ಎಜುಕೇಷನ್ ಸೊಸೈಟಿ ಇಂತು, ಕರೆಸ್ಪಾಂಡೆಂಟ್ ಆಯ್ತು ಸಿ.ಕೆ. ಪೂವಪ್ಪ ಹಿಂಗೆ ಇಂಜಿತ್ತು. ಹಿಂಗಡ ಸಮೂಹತ್ತು ಇಡೀ ಕಾವೇರಿ ಕಾಲೇಜರ ಮ್ಯಾನೇಜ್ಮೆಂಟ್ ಅಂದಿತ್ರ ಅದೆಲ್ಲ ಕೊಡವ ಸಮಾಜ ಇಂತು. ಆ ಕೊಡವ ಸಮಾಜ ಅಧ್ಯಕ್ಷನ ತಾಪ್ಚಿಟ್ಟು ನಿಂತು ಅತಲು ನಾನು ಅತ್ತ ಪೊನ್ನಂಪೇಟೆಲಿಂದ ನಾನು ಅತಲು ಭಾಗಿಯ. ಅಲ್ಲಿ ತಕ್ಕ ಬರ್ತಾಯ್ತು ಒಂದನೇ ಕುರಿ ತಕ್ಕಾಚಿ ದಂಡನೆ ಕುರಿ ತಕ್ಕಾಚಿ ಎಲ್ಲಿ ಮಾಡೋಣ ಆಚಿ ಮೂರನೇ ಕರೆ ಇಂಜಿನಿಯರಿಂಗ್ ಕಾಲೇಜು ಶುರು ಮಾಡೋಣ ಆಚಿ. ಆಗ ಮಿನ್ನಲೆ ಕಾವೇರಿ ಎಜುಕೇಷನ್ ಸೊಸೈಟಿ ದಂಡು ಕುರಿ ಅಪ್ಲೈ ಮಾಡ್ತಿತ್ತು. ಆ ಅಪ್ಲೈ ಮಾಡೋಗೇನಾಚಿ 25 ಏಕರು 50 ಲಕ್ಷ ರೂಪಾಯಿ ದುಡ್ಡು AICTE ಅಲ್ಲ University of Visvesvaraya University institution ರೂಪಾಯಿ ಅಚ್ಚಕ್ಕೆ ಇಕ್ಕೊಂಡು 50 ಲಕ್ಷ 25 ಏಕರ್ ಜಾಗ ಕಾವೇರಿ ಕಾಲೇಜಿಗೆ ಆ ಜಾಗ ಹತ್ರ ಪ್ರಾಬ್ಲಮ್ ಇಂತೆ ನಂಗಕ್ಕೆ ಈ ಜಾಗ ಹತ್ರ ಏಕರ್ಗೆ 50 ಲಕ್ಷ ಕೊಡಪಂಜಿ ಏಕರ್ಗೆ 50,000 ರೂಪಾಯಿ ಈ ಜಾಗ ಹತ್ರ 22 ಏಕರ್ എടുത്തത്. ಅಂದ್ರೆ ಚೋಳು ಮಾಡಿದ ಜೋಮಿನಿಂದ ಜಾಗ 12 ಏಕರ್ ಅಂದ್ರೆ 34 ಏಕರ್ ಜಾಗ ಸಮೃದ್ಧಿ ಆಯ್ತು ಕಿಡಿಸಿ. ಇದನ್ನ ಈಗ ಕಂದಾಯ ಬಕೊಂಡು ಕಂದಾಯ ಬಂದಿದ್ದು ಇದನ್ನ ಕನ್ವರ್ಷನ್ ಆಡು ಕನ್ವರ್ಷನ್ ಆಚೆ ಮಾತ್ರ ಕನ್ವರ್ಷನ್ ಪ್ರಾಪರ್ಟಿಗೆ ಮಾತ್ರ ಇಂಜಿನಿಯರಿಂಗ್ ಕಾಲೇಜ್ ಎಜುಕೇಷನ್ ಇದನ್ನು ತಪ್ಪು ಪರ್ಮಿಷನ್ ಎನ್ನು ಮಾಡೋಣ ನೋಡ್ತಿ ಬಾಳೆಗಿಡ ನಟ್ಟದ್ದು ಅದನ್ನ ಸರ್ವೆ ಮಾಡೋಕೆ ಅಜ್ಜಿ ಕೊಟ್ರ BMM ADLR ಹಂಗ ಬಂತು ಕೂಟಿ ನಂಗೆಲ್ಲ ಕೂಡಿ ಸರ್ವೆ ಮಾಡ್ತಿ ಸ್ಕೆಚ್ ಗಿಚ್ ಎಲ್ಲ ಮಾಡ್ಸಿ ಈನು ಇನ್ನು ಇದು ಏನು ಮಾಡ್ತೀವಿ ஒரு ಬಾಳೆ ನಡಪಂಜಿ ಬಾಳೆ ಕಂದೆ ಹೆಂಗಿರ್ತದೆ ದಂಡ ರೂಪಾಯಿ ನೀಡು ಬಾಳೆ ನಟ್ಟತ್ತು ಅದು ಆಯಿಲ ಕಡೆಗೆ ಎಂತಲೂ ಆಚಿ ಅಕ್ಕಣಕ್ಕೆ ಮಣಿಯನ್ನು ಮಾಡ್ಸಿ ಸನ್ನಿಯನ್ನು ಕೋಪೆ ಮಾಡಿದ್ದೀನಿ ಸನ್ನಿಯನ್ನು ಕೋಳೊಂಡು ಸುಬ್ಬರು ಸನ್ನಿ ಸನ್ನಿ ನೀನು ನೋಟು ಶಾಂತ ಕೊಂಡೊಂಜಿ ಶಾಂತರ ಪೆಂಟೆ ಅರಸು AC ಇಕ್ಕ AC ಪವರಲ್ಲ ಆ ನಮ್ಮತ್ತು ನೋಡಿ ತಕ್ಕ ಬರಿ ಮುಂದಾಚೆ ಸನ್ನಿ ಶಾಂತೋಣಿ ಅನಿಚಿ ಪೊಲಕ ಶಾಂತೋಣಿ నాకు ಫೋನ್ ಮಾಡ್ತಿ ನೀ ಬಾರಿ ಮತ್ತೆ ಗೋಣಿ ಹೋಗ್ತಾರೆ ಫೋನ್ ಹೋಗ RTC ಅರ್ಥ ಅಣ್ಣೆ ಇನ್ನನೆ ರೆವಿನ್ಯೂ ಇನ್ಸ್ಪೆಕ್ಟ್ರು ತಹಸೀಲ್ದಾರ್ ಜನ ಹಂಗೆಲ್ಲ ನನ್ನ ನೀಕು ನೀನು ಬಾ ಅಣ್ಣಚಿ ನಾನು ಫೋನು ಹೋಗಲಿ AC ಎಣ್ಣಿತ್ತು RIನೋ ಹಂಗೆ ರಿಜಿಸ್ಟರ್ ಎಂತೆಲ್ಲ ರಿಜಿಸ್ಟರ್ ಎಂತೆಲ್ಲ ಪೇಪರ್ಗೆ ಏದೆಲ್ಲ ಒಂದು ತೀರ ಅವನ ಫೈಲ್ ಗೀಲ್ ಅವನ ಬೊಕ್ಕ ತೀರ ಇರ್ತಾನೆ ಅವನ ಕಾರ್ಲ ಅಳ್ತಾನೆ ಅವನ ವಿಲೇಜ್ ಹೇಳ್ತಾನೆ ನೀ ಕೂಟಣ ಬಾ ಹೋನ ಹೋಯ್ತು ತಕ ಮಧ್ಯಾಹ್ನ ಆಯ್ತು ಮಧ್ಯಾಹ್ನ ಆಚೆ ಉಂಡತ್ತು ಹೋಯ್ತು ಅಲ್ಲರಂಡ ನಂಗಡೆ ರೆವಿನ್ಯೂ ಇನ್ಸ್ಪೆಕ್ಟರ್ ಬಯ ತಹಸೀಲ್ದಾರ್ ಆಚೆ ಹೋಯ್ತು ಓ ನನಗೆ AC ಇವನ ಕರ್ತು ನೀನಾ AC ನಾನಾ ನೀನೇನು ಹೇಳ್ದಷ್ಟು ಮಾಡ್ತೀನಿ ಯಾಕೆ ಹಿಂಗೆಲ್ಲ ಬರ್ದು ಕಳಿಸೋದು ಬೇರೆ ಬಾಳೆ ಗಿಡ ನಟ್ಟವ್ರೆ ದೂರ ಕೊಂಡು ನಟ್ಟವ್ರೆ ನೀನು ಯಾರು ನೀನು ಹೇಳಕ್ಕೆ ನೀನು ಹೇಳ್ದಷ್ಟು ಮಾಡು ಪೂರ್ತಿ ಬರೀ ಕಾಪಿ ಗಿಡ ಅಂತಂತ ಬರೀ ನಾನೆಲ್ಲ ಸೈನ್ ಮಾಡೋದು ಆಯ್ತು 6 ಗಂಟೆ ಒಳಗೆ ನಾನು ಬರ್ತೀನಿ ರೆಡಿ ಆಗುತ್ತೆ ಹತ್ತಕ್ಕೆ AC ಆಫೀಸಲ್ಲಿ ಹೆಂಗೆ ಕೂಡ ನಾನು ಅಂತ ಈಗ ಕಾಪಿ ಕೊಂಡು ಹೋಗೋ ಈಗ ಎಂತೆಲ್ಲ ಹೋಗಿ ಎಲ್ಲ ಮಾಡು ಎಲ್ಲ 6:15 ಗಂಟೆಗೆ ಸಾಂತ್ವನೆಯನ್ನು AC ಬಾ ಹಾಂ ಎಲ್ಲ ಜಾ ರಾಜ ನೀನು ಹಿಂಗಳು ಕುಟೆ ಬಿಟ್ಟು ಬಿಟ್ರು ಎಲ್ಲ ಒಂದು ಚಡಿ ಕುಟೆ ಬಿಟ್ಟು ಬಿಡು ಅಂತ ಸಾಂತ್ವನ ಹೇಳ್ತು ನೀನು ನೀ ಮಂಡಿ ಕಚ್ಚ ನೀ ಬಪ್ಪದು ಬೇಡ ನೀ ನಾಳೆ ಬೈಟ ಪಕ್ಕ ಕನ್ವರ್ಷನ್ ಆಯ್ತು ಪೇಪರ್ ನೇರ ಕೈಗೆ ಬರ್ತೀನಿ ಬೈಟ್ పోతా ಚೆಡಿ ಮಳೆಗೆ ಎಲ್ಲರೂ ಟೆಲಿಫೋನ್ ಅವು ಸಾಂತ್ವನೆ ಬಂತು ಗೋಣಿಗೆ ಬತ್ತು ಪೇಪರ್ ಇರ್ತದೆ ನನ್ನ ಪರಗತೆ ನಾಕೇರಿ ಗೊತ್ತಪ್ಪ ಅನ್ನೋ ಆಯ್ತು ತೋಟ ಹೋಗ ಗೋಣಿ ಹೋಗಪ್ಪ ಸಾಂತ್ವನೆ ಬಾಯಿ ನಿನ್ನ ನಿನ್ನ ನನ್ನ ತಾವರೆ ಅನ್ಕಪ್ಪ ಅವ ದನೆ ಹತ್ತರ ಆಯ್ತ ನಾ ತಾವರೆ ಆ ಸಾಂತ್ವನೆ ಅಂತ ಇದ್ರೆ ಎಲ್ಲ ಮಾಡ್ಸಿ ಎಲ್ಲ ಆಚೆ ಪುಣ್ಯಗೆ ಸಾಂತ್ವನೆಯನ್ನು ಕೊಂಡು ಊರು ಬೈಟ್ ಕನ್ವರ್ಷನ್ ಆಯ್ತು ಬಂತು ಈ ಯಾಗ.
ಆ ಸಾಂತ್ವನ ನಾನು ನೆಂತೊಂಡು ನಾನು ಕರ್ಮ. ಅಲ್ಲಿಂದ ಏನಾಚಿ, ಅಪ್ಲೈ ಮಾಡಿಸಿ ಇದನ್ನ ಪೆದೋಡು ಕಾವೇರಿ ಕಾಲೇಜಲ್ಲಿ ಆಗ್ತದೆ. ನಂಗಡ ಪುಣ್ಯ ಕಾವೇರಿ ಕಾಲೇಜರ ಪಾದಿ ಬಾಡಿ, ಕಾವೇರಿ ಕಾಲೇಜರ ಎಜುಕೇಷನ್ ಸೊಸೈಟಿ ಪಾದಿ ಬಾಡಿ, ನಂಗಡ ಕೊಡವ ಎಜುಕೇಷನ್ ಸೊಸೈಟಿರ ಪಾದಿ ಬಾಡಿ ಕೂಡ್ಚಿ. ಏನು ಮಾಡಾಕ ಕಾಲೇಜು ಶುರು ಮಾಡಿ ಎಂತ ಮಾಡು, ಅಪ್ಲಿಕೇಶನ್ ಎಲ್ಲ ರೆಡಿ ಮಾಡು, ಆಚಿ ಅಪ್ಲಿಕೇಶನ್ ಮಾಡು, ಎಲ್ಲ ಪೇಪರ್ ಎಲ್ಲ ರೆಡಿ ಮಾಡಿಸಿ. ನಂಗಡ ಅದೃಷ್ಟ ಅವರು ಗಾಡ್ ಫಾದರ್ ಇಂತೆ ಇಕ್ಕೊಂಡು, ನಂಗೆ ಈಗ ಗಾಡ್ ಫಾದರ್ ಇಲ್ಲ. MC ನಾಣಿಯಣ್ಣೆ ಅಂತ Law and Parliament Affair Minister ಆಯ್ತಿಂತೆ. ಜೊತೆಗೆ Technical Education Board sanctioning board authority ಆಯ್ತು, ಚೇರ್ಮನ್ ಆಯ್ತಿಂತೆ. ಪೇಪರ್ನ ಡಾಕ್ಟರ್ ಫೋನ್ ಮಾಡ್ಸಿ, ಮಣಿಯಣ್ಣೆ ಫೋನ್ ಮಾಡ್ಸಿ, ಎಲ್ಲ ಮಾಡ್ಸಿ, ನಾಣಿಯಣ್ಣೆ ಪೇಪರ್ ಕೊಡ್ತತ್ತು. ಇಂದಿಂತ ಅಂದು ಲಾಸ್ಟ್ ಡೇ ಸ್ಯಾಂಕ್ಷನಿಂಗ್. ನಾ ಡಾಕ್ಟ್ರ್ ಎಲ್ಲರನ್ನು ಕೂಡಿಸಿ ಮೀಟಿಂಗ್ ಮಾಡಿಸಿ, ಡಾಕ್ಟ್ರ್ ಮೀಟಿಂಗ್ ಮಾಡೋ ಮಿಂಜಲೆ ಇದಂಗೆ ಎಂತ ಪೆದೋಡು ಅಕ್ಕನಿಗೆ ಡಾಕ್ಟ್ರ್ ಬಾಯಲ್ಲಿ ಬಾತು, ಹಂಗೆ ಎಲೆಕ್ಷನ್ ನಿಂತು ಕೊಡಗು ಎಲ್ಲ ಎಜುಕೇಷನ್ಸ್ ಇದು ಇನ್ಸ್ಟಿಟ್ಯೂಷನ್ ಎಲ್ಲ ನೋಡ್ತಂತ ಡಾಕ್ಟರ್ ಅನುಭವ ನಿಂಚಿ ನಂಗೆ ಹಂಗಳ ಹಿಂಗಳ ನಂಗೆ ಕೇಪು ಎಲ್ಲ ಕೊಡಗುಲು ಸ್ಕೂಲ್ಗೆ ನಂಗಡ ಕೊಡವಳೆ ಜಾಗ ದಾನ ಕೊಡ್ತೀವಿ. ಹಂಗಾಯ್ತು ನಂಗೆ ಎಲ್ಲ ನಂಗಡ ಕೊಡವ ಎಜುಕೇಷನ್ ಸೊಸೈಟಿಯಿಂದ ಪೆದೋಡೋಕಯ್ಯ ಅಂದು ಡಾಕ್ಟರ್ನ ಬಾಯಲ್ಲಿ ಬಾತು ಓರು ಮನಸ್ಸ ನೋಡಿದ್ರೆ ಅಂತ ಎಲ್ಲ ಎಸ್ ಅಂತ ಸಾಕಮ್ಮ ಒಬ್ಬ ದಾನ ಕೊಡ್ತಿತ್ತು ಸೋಮವಾರಪೇಟೆ, ಅದು ಬಿಟ್ಟ ಮೇಲೆ ಎಲ್ಲ ಕೊಡವಳೆ ಕೊಡ್ತೀವಿ, ಎಲ್ಲ ಎಸ್ ಆಯ್ತು. ಅಲ್ಲಿ ಅವರು ನಂಗಡ ஒரு ಕಮಿಟಿ, ಅಡ್ವೈಸರಿ ಕಮಿಟಿಲಿ ನಂಗಡ ಕಲಿಯಾಟಂಡ ಗಣಪತಿ, ಜಾಜಿಣಿ ಇವೆಲ್ಲ ಸುಮಾರು ಆಳು ನಿಂತು. ಅಕ್ಕ ಹೆಂಗು ಕಾಲೇಜಿಗೆ ஒரு ಪೆದಾಡೋಣ ಅಕ್ಕಣಕ್ಕೆ ಗಾಂಧಿಯಣ್ಣ ಬಾಯಿಲೆ ಬಾತು CIT, Coorg Institute of Technology, ಚಾಯ್ ಪೆದ ಬಾತು ಖಾಲಿ ಪೆದತ್ತನ ಬೆಚ್ಚತ್ತು. ಅಕ್ಕಣೆಗೆ ನಾಣಿಯಣ್ಣೆ ನೋಟ ಗುಲ್ಬರ್ಗ ತುಂಡು ಟ್ರಂಕಾಲ ಮಾಡಿ ಕಕ್ಕ ಗುಲ್ಬರ್ಗ ತುಂಡು. ಡಾಕ್ಟರ್ಗೆ ಬೇಜಾರಾಚಿ, ಛೇ, ಯಾಂಡುಕೋ ஒரு ಕಾಲ ಕೈ ತಪ್ಪಿಕೋಪನ್ನ. ಪುಣ್ಯಗೆ ಬೈಟ್ 8 ಗಂಟೆಗೆ ಬಂದ ನಾಣಿಯಣ್ಣೆ ಆನ ಸ್ಯಾಂಕ್ಷನ್ ಮಾಡಿತ್ತು. ಅಕ್ಕಲೆ ವಿಶ್ವೇಶ್ವರಯ್ಯ ಯೂನಿವರ್ಸಿಟಿಗೂ AICTE chairman Ramegowda ಅಲ್ಲ ಸರ್, ರಾಮೇಗೌಡ ನಂಗಡ ಫೌಂಡರ್ ಪ್ರಿನ್ಸಿಪಾಲ್ ಚೆಲುವೇಗೌಡ ನಂಗಡ ಭಾರಿ ಫ್ರೆಂಡ್ಸ್. ಅಲ್ಲಿಗೆ ಐಚಿತ್ತು ಬೈಟ್ 12, ನಂಗೆ 8 ಗಂಟೆ ದೂರದರ್ಶನ ನೋಟಕ CIT grant ಖುಷಿ ಆಚಿ. ನಾಡು CIT ಇಂಜಿ ಅಲ್ಲಿ ಅಕ್ಕನಿಗೆ ಅಂದೇ ಲಾಸ್ಟ್ ಡೇ AICTE. ಅಲ್ಲಿ ಕೈಪಂಜಿ ಬೈಟ್ 10 10 ಗಂಟೆಗೆ ಅಲ್ಲಿಂದ ಸ್ಯಾಂಕ್ಷನ್ ಮಾಡುತ್ತೆ, ಆನ್ಲೈನ್ ಬಂತು. ಖುಷಿ ಆಚಿ, ಕಾಲೇಜು ಸುರಾಚಿ, ಕಾಲೇಜಿಗೆ ದುಡ್ಡು ಕೊಂಡೋಲೆಕ್ಕ 50 ಲಕ್ಷ ಈ ಜಾಗತನು ಎಲ್ಲ ಮಾಡಿಸಿ ಅಕ್ಕನಿಗೆ ಒಳಗೊಂಡು ಸುಬ್ಬು, ಸನ್ನಿಣಿ, ಮಣಿಯಣಿ, ನಾನು ಕಟ್ಟರೆ ಜಾಜಣಿ ಶ್ರೀಮಂಗಲ ತಿಪ್ಪ. ನಂಗೆ ಇಲ್ಲಿಂದ ನಾಲಾಳು ಪೋ ಕಾರು ಹೋಯ್ತು ಜಾಜಣ್ಣನ ಕೂಟೆಂಡು ಇಡೀ ಶ್ರೀಮಂಗಲ ನಾಡಂಜಿ ಅಲ್ಲಿ ಬಿರ್ನಾಣಿ, ಶೆಟ್ಟಿಗೇರಿ ಇದಂಗೆ ಎತ್ತನಿಗೆ ಜಾಜಣ್ಣನ ನೇತೃತ್ವ 1 ಕೋಟಿ ವೆಚ್ಚ ಕಲೆಕ್ಷನ್.
ನಂಗಡ ಸುಪ್ರಸಿದ್ಧ ಕಾಫಿ ಕಲೆಕ್ಟ್ ಮಾಡಿಂಡು ಬಿಸ್ನೆಸ್ ಮಾಡಿಂಜೆ ಲಯನ್ಸ್ ಪ್ರೆಸಿಡೆಂಟ್ ಆಯ್ತಿಂಜೆ ಪೊಳಂಡು ಸುಬ್ಬು ಮಾಯಮುಡಿಂಜಿ ಬಾಳಲೆ ಮೂಲಿಗೆ ತನ್ನ ಚಿರಪರಿಚಯ ಅವನ ಕ್ಯಾರಫ್ಲಿ ಹೆಚ್ಚಿಗೆ 160-80 ಲಕ್ಷ ಕಲೆಕ್ಷನ್ ಆಯ್ತು. ಖುಷಿ ಆಯ್ತು ನಂಗೂ. ಡೈಲಿ ನಿಂಗೆ ಒಂದರ ಕಾಲ ಮಧ್ಯಾಹ್ನ ದಂಡು ಗಂಟೆಗೆ ಮಣಿಯಣ್ಣ ಕಾರು ತಪ್ಪನಿಗೆ ಸಂಜೆ ಕಾರ್ಲು ನಂಗೆ ಡೊನೇಷನ್ ಡ್ರೈವ್ ಓಡ ಇಡೀ ಒಂದರ ಕಾಲ ಓಡು. ನಂಗಡ ಮಣಿಯನೇ ಇಂದು ಜನರಲ್ ಟೈಮಿಂಗ್ಸ್ ಮೇಂಟೈನ್ ಮಾಡಲ ஒரு ಸೆಕೆಂಡಕ್ಕೆ ಬೈಯೋದು ನಿಂಗೆ என்னಕ್ಕೆ ಟೈಮಿಂಗ್ ಎತ್ತಿತ್ತಿಲ್ಲ ಮಣಿಯಣ್ಣ ಕೂಡ ನಂಗೆ ಸುತ್ತಿತ್ತು ಇಚ್ಚ ಬೆಲೆ ಕಲೆಕ್ಷನ್ ಆಚೆ ಆಯ್ತು. ಆಪದು ಬಿಲ್ಡಿಂಗ್ ಸ್ಟಾರ್ಟ್ ಆಚೆ. ನಂಗಡ ಫೌಂಡರ್ ಪ್ರಿನ್ಸಿಪಲ್ ಚೆಲಿಯ ಗೌಡಂಡ ಹೊಲ ಮಧ್ಯಾಹ್ನ ಕಡೆ ಕಾವೇರಿ ಕಾಲೇಜಲ್ಲಿ ಸ್ಟಾರ್ಟ್ ಆಚಿ. ಕಾವೇರಿ ಕಾಲೇಜ್ ಎಜುಕೇಷನ್ ಸೊಸೈಟಿನ ಅಂತಿದ್ರ ಸೊಸೈಟಿಯ ಡೈರೆಕ್ಟರ್ ನಾನು ಹೆಚ್ಚಕನ್ನು ಚುಗು ನಾನು ಹೋರ ಹಂಗೆ ಅಚ್ಚಕ ಅಬಾರಿ ಆಯಿತು. ಬಿಲ್ಡಿಂಗ್ ಹಾಸ್ಟೆಲ್ ಎಲ್ಲ ಬಿಟ್ಟು ತಂತು ನಂಗತ್ತು ಅಚ್ಚಕ್ಕೆ ಚಾಯ್ ಓಡ್ ತೊಂದರೆ ಆ ಮಕ್ಕಳ ಕಾವೇರಿ ಇಂಜಿನಿಯರಿಂಗ್ ಮಕ್ಕಳ ಬಾರೆ ಈ ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಮರ್ಸ್ ಮಕ್ಕಳ ಬಾರೆ ಎಲ್ಲ ಮಾಡಿ ಅಚ್ಚಕ್ಕೆ ಚಾಯ್ತೆ ದಂಡ ಕಾಲ ಹಂಗೆ ತಂತ ಸಹಾಯತನ ನಾನು ಇಂಜಮತನ ನೆಂತು. ಅಂದರೆ ಆ ದಂಡ ಕಾಲತನ ಇಡೀ ಪ್ರೊಸೀಡಿಂಗ್ಸ್ನ ಅಯ್ಯಂಡ ಈರಪ್ಪ ಪ್ರಿನ್ಸಿಪಾಲ್ ಹಂಗೆ ಎಳ್ದಿತ್ತು. ಹಂಗೂ ನಾನು ಧನ್ಯವಾದ ತಣ್ಣಿ. ಅಂದರೆ ಆ ಕಾವೇರಿ ಕಾಲೇಜಿಂದ ಇಲ್ಲಿ ಬಪ್ಪ ಕೊಲಾಕನಿ ಮಧ್ಯಾಹ್ನ ಕಡೆ ಚೆಲಿಯಗೌಡ ಅಲ್ಲಿ, ಮಧ್ಯಾಹ್ನ ಮೇಲೆ ಚೆಲಿಯಗೌಡ ಇಲ್ಲಿ. ಇದನ್ನು ಪೂರ್ತಿ ಕನ್ಸ್ಟ್ರಕ್ಷನ್ ಮಾಡಿ ಬಾತ್ ದುಡ್ಡು ತೀರ್ತು. ಎಂತ ಮಾಡೋ ಎಂತ ಮಾಡೋ ಕೆನರಾ ಬ್ಯಾಂಕ್ ಸಾಲ ಹಿಡ್ಕೊಂಡು ಸಾಲ ಏನಪ್ಪ ನೋಟಾಗ ನಂಗಡ 34 ಏಕರ್ ಬಾರ 225 30 ಏಕರ್ ಬಾಂಡು 4 ಕೋಟಿಗೆ. ಹಾಂ ಕಾಲೇಜು ಬಾಂಡ ಜಾಜಿ ಕಡ್ದು ಮಣಿನೇ ಬೋಂಡುಣೆ ನನಗೆ ನೀ ಕೊಂಡ್ರೆ ಬೋಂಡುಣೆ. ಹಾಂ ಅಕ್ಕಾಚೆ ಒಂದು ಮಾಡಿ ನಾಳೆ ಹೊಲಕ್ಕೆ ಎಲ್ಲ ஒரு ಜಮಾಮಂದಿ RTC ಲೆಕ್ಕ ಜಮಾಮಂದಿ ಎಡ್ತ ಬಾರಿ ಅಂತ ಎಡ್ತಾನೆ ಕೆನರಾ ಬ್ಯಾಂಕ್ ಪೋಚಿ ಅಲ್ಲೇ ಮಣಿನೇ ಪೋಚಿ ಕಾಶ್ಯಪ ಡೈರೆಕ್ಟರ್ ಎಲ್ಲ ಒಂದಲ್ಲ ಬಿಡ್ರೆ ಸೈನ್ ಅಂತೆ ಕಾಶ್ಯಪ ಸೈನ್ ಇಡತ್ತೆ ನಂಗೆ ನಾಲಾಳು ಕೂಡ ஒரு 4 ಕೋಟಿ ಎಡ್ತತೆ ಆನ 8 9 ಕಾಲತ್ತೆ ಆ ಸಾಲ ತಿದ್ದೆ ಇಂದು ನಂಗೆ ಸಮೃದ್ಧಿ ಆಯ್ತು ಉಂಟು. ನಾಲ್ಕು ಎಲ್ಲದಿಂದ ಖುಷಿ. ತೋಡು ಚಿಡು ತೂವ ಕೆರೆ ಮಾಡು ಕೂಳು ದಾನ ನೀ ಬೋಡಿನವ ಕೇಪಕ ನೋಟಿತು ನೀ ಕೊಡು ಅಂದು ಅನ್ನ ಅರದಾಸ ಅಪ್ಪಚ ಕವಿರ ಶ್ಲೋಕತನ ಜ್ಞಾನ ಬಾಪ. ನಂಗೆ ಅನ್ನನೇ ಮನೆ ಮನೆ ಅಂಜಲಿ ಸುಮಾರು ಕಾಲೇಜಿನ ದುಡ್ಡು ತಕೊಂಡು ಅದು ದುಡ್ಡಿಲ್ಲ. ಹಿಂಗತ್ತು ಆ ಬರೀ ಜಾಜನಿಗೂ ಈ ಬರೀ ಸುಬ್ಬುಗೂ ಏ ಸುಬ್ಬು ನೀ ಕೊಡು ನಾ ಕಾಪಿ ತಪ್ಪಿನ ತಪ್ಪು ಏ ಜಾಜನೆ ಕೊಡು ಪತ್ತೆ ನೀಗೆಂತ ಆ ಕಡೆ ಇನ್ನೊಬ್ಬ ನಾನು ದುಡ್ಡಿಲ್ಲ ನೀನು ಮಾಲು ಉಂಟಲ್ಲ ತಾ ನಾ ಕೊಡ್ಪಿ ಜಾಜನೆ 1 ಲಕ್ಷ ರೂಪಾಯಿ ಅವ ಅಚ್ಚ ಮಾಡ 10,000 ಮನೆ ಇನ್ನಲ್ಲ ಆಯ್ತು. ತೀಂದತ್ತು ಜಾಗೋ ನಂಗಡ ದಾಚಿ ಸಬ್ಜೆಕ್ಟು ಕಿಡಿಸಿ ಅದನ್ನು ಚಾಯ್ತು ನಡ್ತೇನೆ ಬಾತು ಕಡೆಗೆ ಚೆನ್ನ ಇನ್ಫಾರ್ಮೇಷನ್ ಟೆಕ್ನಾಲಜಿ ಕಮ್ಮಿ ಆಗಿ ಬಪ್ಪ ಪಕ್ಕ ಸಿವಿಲ್ ಆ್ಯಂಡ್ ಮೆಕ್ಯಾನಿಕಲ್ ಸ್ಟಾರ್ಟ್ ಮಾಡ್ತಿ ಚಾಯ್ತೆ ಬಾತು ಈಗ ಸಿವಿಲ್ ಮೆಕ್ಯಾನಿಕಲ್ ಚೆನ್ನ ಡೌನ್ ಆಯಿತು. ಇದೆಲ್ಲ ಒಂದು ನಾಲ್ಕು ಇನ್ನೂ ತಕ್ಕ ಬರೋಕ್ಕೆ ಟೈಮ್ ಇಲ್ಲ. ನಾಲ್ಕು ತಂದಿದೆ 5 ಮಿನಿಟ್, ನಾನು 5 ಮಿನಿಟ್ ಸೀಂಟತ್ತು. ಇನ್ನಿ ಈ ಫೌಂಡರ್ ಡೈರೆಕ್ಟರ್ಸ್ ಪುನಃ ನಾಲಂಜು ಗುರಿ ಬಪ್ಪ ಡೈರೆಕ್ಟರ್ಸ್ ಎಲ್ಲ ಪೆದ ಬಪ್ಪ ಅಲ್ಲಿ ಕಾಕಿ ಅಣಿಲಿಪ್ಪ. ಜೊತೆಗೆ ಮಿಕ್ಕನ ನಂಗಡ ಸ್ಥಾಪಕ ಉಪಾಧ್ಯಕ್ಷ ಚಕ್ಕೆರ ಸಾರಿ ಚೆಪ್ಪುಡ್ರ ಪೂರ್ಣಚ ಬೆಳ್ಳಿಯಪ್ಪ ಅಲ್ಲಿಂದ ಅಧ್ಯಕ್ಷ ಆಯ್ತು ಇಂತು. ಹಿಂಗ ಬಾಕಿ ಉಳನ ನಿಮಗೆ ವಿಸ್ತಾರವಾಗಿ ತಣಿತಪ್ಪ ನಾಡ ಸಮಯ ತೀಂದತ್ತು. ನಿಂಗೆಲ್ಲ ಧನ್ಯವಾದ ಮಾಡಿ ಪ್ರೆಸ್ಕಾರರು ಬಂತುಕೊಂಡ ಎಲ್ಲ ದಾನಿಯ ಮೆಂಬರ್ಸ್ ನಾಡ ಸಮೂಹ CIT ಸಮೂಹ ಇಂದು ಬಂದಂತ ನಂಗಡ ಜನರಲ್ಗೂ ನಂಗಡ ಅಧ್ಯಕ್ಷರಾದಂಥ ನಂಗ ಡಾಕ್ಟರ್ಗೂ ಅದು ಬಲ್ಯ ಡಾಕ್ಟರ್, ಇದು ಚೆರಿಯ ಡಾಕ್ಟರ್, ಈ ಚೆರಿಯ ಡಾಕ್ಟರ್ಗೂ ಎಲ್ಲರಿಗೂ ನಾನು ನಾಡ ಧನ್ಯವಾದ ನಡ್ಪಡಿ ನಾಡ ದಂಡ ತಕ್ಕ ನಿಚ್ಚಡಿ. ಜೈ ಕೊಡಾಮೆ, ಜೈ ಕೊಡಗು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.